ಶಿವಾಜಿನಗರ ಮೆಟ್ರೋ ನಿಲ್ದಾಣಕ್ಕೆ ಸುಲ್ತಾನ್ ಶಾ ದರ್ಗಾ ಹೆಸರಿಡುವಂತೆ ಒತ್ತಾಯ. ಶಿವಾಜಿನಗರ ಮೆಟ್ರೋ ನಿಲ್ದಾಣಕ್ಕೆ ಸುಲ್ತಾನ್ ಶಾ ದರ್ಗಾದ ಹೆಸರಿಡುವಂತೆ ಕರ್ನಾಟಕ ಐಕ್ಯತಾ ಒಕ್ಕೂಟ ಆಗ್ರಹಿಸಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಒಕ್ಕೂಟದ ರಾಜ್ಯಾಧ್ಯಕ್ಷ ಮುಜಾಹಿದ್ ಅಲಿ ಬಾಬಾ, ರಾಜ್ಯ ಸರ್ಕಾರ ಸಂತ ಬೆಸಲಿಕ್ ಚರ್ಚ್ ಹೆಸರಿಡಲು ಮುಂದಾಗಿದೆ. ಆದರೆ ಈಗಾಗಲೇ ಎಂಜಿ ರಸ್ತೆಯ ಟ್ರಿನಿಟಿ ವೃತ್ತದಲ್ಲಿರುವ ಮೆಟ್ರೋ ನಿಲ್ದಾಣಕ್ಕೆ ಟ್ರಿನಿಟಿ ಎಂದು ಹೆಸರಿಸಲಾಗಿದೆ. ಶಿವಾಜಿನಗರದ ಸುತ್ತಮುತ್ತ ಇರುವ ಟಿಪ್ಪು ಸುಲ್ತಾನ್ ಕಾಲಾವಧಿಯಲ್ಲಿ ಅನೇಕ ದರ್ಗಾಗಳು ಇದ್ದವು, ಅದರಲ್ಲಿ ಸುಲ್ತಾನ್ ದರ್ಗಾವೂ ಒಂದಾಗಿದೆ. ಮೆಟ್ರೋ ನಿಲ್ದಾಣಕ್ಕೆ ಸೇರಿರುವ ಜಾಗ ಸುಲ್ತಾನ್ ಶಾ ದರ್ಗಾದಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಹೆಸರನ್ನು ಇಡಬೇಕು. ಈ ಕುರಿತಂತೆ ಸ್ಥಳೀಯ ಶಾಸಕ ರಿಜ್ವಾನ್ ಹರ್ಷದ್ ಚಿಂತಿಸಬೇಕು ಎಂದು ಹೇಳಿದರು. ಮಂಡ್ಯ ಮದ್ದೂರು ಗಲಭೆಗೆ ಸಂಬಂಧಿಸಿದ ಇದುವರೆಗೂ ಯಾವುದೇ ಪಕ್ಷದ ಮುಸ್ಲಿಂ ಮುಖಂಡರು, ಸಚಿವರು ಇದುವರೆಗೂ ಅಲ್ಲಿಗೆ ಭೇಟಿ ನೀಡದೆ ವಿಷಾದ ವ್ಯಕ್ತಪಡಿಸಿಲ್ಲ, ಸಂತ್ರಸ್ತರಿಗೆ ಸಾಂತ್ವನ ಹೇಳುವ ಕೆಲಸ ಮಾಡಿಲ್ಲ, ಜೊತೆಗೆ ಯಾವುದೇ ಮುಸ್ಲಿಂ ಗುರುಗಳು ಸಹ ಈ ವಿಚಾರದಲ್ಲಿ ಕುರಿತು ಮಾತನಾಡಿಲ್ಲ ಎಂದು ಹೇಳಿದರು.
ಈಗ 2 ದಿವಸದಿಂದ ಕೇಳಕ್ಕೆ ಹೋಗ್ತಾ ಇದ್ರೆ ಅದು ಸುಲ್ತಾನ್ ಶಾ ದರ್ಗಾ ಆ ಹೆಸರಿಗೆ ಚೇಂಜ್ ಮಾಡಿಬಿಟ್ಟು ಆ ಚರ್ಚ್ ಹೆಸರು ಇಡಬೇಕು, ಮೆಟ್ರೋ ಸ್ಟೇಷನ್ ಅಂತ ಎಲಿಗೇಷನ್ ಬರ್ತಾ ಇದೆ. ಮೇಲೆ ಬಂದರೆ ಕಂಪಲ್ ಪೋಷ್ ಬಾಬಾ ದರ್ಗಾ, ಚಾದರ್ವಾಲೆ ಬಾಬಾ ದರ್ಗಾ, ಖಾದರ್ ಹುಸೇನ್ ವಾಲೆ ದರ್ಗಾ. ಇತ್ಲ ಕಡೆ ಬಂದರೆ, ಕ್ವೀನ್ಸ್ ರೋಡ್ ಕಡೆ ಬಂದರೆ ಬಿಸ್ಮಿಲ್ಲಾ ಶಾ ದರ್ಗಾ, ಈ ಕಡೆ ಬಂದರೆ ಇದು ಸುಲ್ತಾನ್ ಶಾ ದರ್ಗಾ. ಈ ಅಕ್ಕಪಕ್ಕ ಎಲ್ಲ ಟಿಪ್ಪು ಸುಲ್ತಾನ್ ಶಹೀದ್ ರಹಮತುಲ್ಲಾ ಅಲೆ ಟೈಮ್ನಲ್ಲಿ ಇದೆಲ್ಲ ಅವರು ಕೊಟ್ಟಿರೋದು ಜಾಗ. ಅಚ್ಚಾ, ಟಿಪ್ಪು ಸುಲ್ತಾನ್ ಬರೇ ಮುಸಲ್ಮಾನರಿಗೆ ಕೊಟ್ಟಿಲ್ಲ, ಎಲ್ಲ ಜಾತಿಗೆ ಕೊಟ್ಟವ್ರೆ, ಎಲ್ಲ ದೇವಸ್ಥಾನಕ್ಕೆ ಎಲ್ಲ ಜಾತಿಗೆ ಕೊಟ್ಟವ್ರೆ. ಅರ್ಥ ಆಯ್ತಲ್ಲ? ಅದು ಆವಾಗ ಇದ್ದಿದ್ದು ಭೂಮಿ ಖಾಲಿ ಇತ್ತು, ಎಲ್ಲರೂ ಇಷ್ಟಿಟ್ಟಂತ ಕೊಟ್ಟರು. ಬೆಳೀತಾ ಬಂದರು, ನಮ್ಮ ಸಿಟಿನೂ ನಮ್ಮ ಸ್ಟೇಟ್ನು ಬೆಳ್ಕೊಂಡು ಬಂದರು. ಆ ಯಕೀನ್ ಶಾ ದರ್ಗಾ ಕೂಡ ವಿಧಾನಸೌಧ ಎಲ್ಲ ಅವ್ರ ಇದಕ್ಕೆ ಬರ್ತಾ ಇದೆ. ಸರಿ, ಇಂಪ್ರೂವ್ಮೆಂಟ್ ಆಗ್ತಾ ಇದೆ ನಮ್ಮ ಡಿಸ್ಟಿಕ್ಕು, ನಮ್ಮ ಸ್ಟೇಟು, ನಮ್ಮ ಊರು ಬೆಂಗಳೂರು ಅಂತ ನಾವೆಲ್ಲ ಸಮಾಧಾನ ಮಾಡ್ಕೊಂಡಿದ್ವಿ. ಸರಿ, ಆತ ಮುಗ್ಸೋಕ್ಕೆ ಬಂದವರಲ್ಲ, ಇದು ಎಲ್ಲಿ ಗಂಟ ಸರಿ? ಈಗ ನಾವು ಸುಮ್ಮನೆ ಅದು UPನಲ್ಲಿ, ಬಿಹಾರ್ನಲ್ಲಿ, ಅಲ್ಲಿ ದಿಲ್ಲಿನಲ್ಲಿ ಮುಸ್ಲಿಂ ಹೆಸರಿಗೆ ಅವರು ಚೇಂಜ್ ಮಾಡ್ಕೊಂಡ್ಬಂದರು ಯಾರು BJP RSSನವರು ಅಂತ ಅವ್ರ ಮೇಲೆ ನಾವು ಎಲಿಗೇಷನ್ ತಗೊಂಡು ಬರ್ತಾ ಇದ್ದೀವಿ. ಇಲ್ಲಿ ನಮ್ಮ ಸಿಟಿನಲ್ಲಿನೇ ನಮ್ಮವ್ರದ್ದು ಹೆಸರನ್ನೇ ತೆಗ್ದಾಕ ಹೋಗಿ ತೆಗಿಯೋಕೆ ಹೋಗ್ತಾ ಇದ್ದಾರಲ್ಲ, ಇದು ಎಲ್ಲಿ ಗಂಟ ಸರಿ ಈ ಕಾಂಗ್ರೆಸ್ ಪಕ್ಷ ಅಂತ ನಾನು ಕೇಳೋಕ್ಕೆ ಬಯಸ್ತಾ ಇದ್ದೀನಿ ನಿಮ್ಮ ಹತ್ರ ಎಲ್ಲ. ಒಂದು ಎರಡನೇ, ಲೋಕಲ್ MLA Rizwan Arshad ಏನು ಮಾಡ್ತಾ ಇದ್ದಾನೆ ಅದು ನನಗೆ ಗೊತ್ತಾಗ್ತಾ ಇಲ್ಲ. ಬರೇ ದುಡ್ಡು ಮಾಡ್ಕೊಳ್ಳೋದು, ಅವನು ಅಷ್ಟೊಂದು ಸುಮ್ಮನೆ ಇರೋದು, ಅದೆಲ್ಲ ಬೇಕಾಗಿರೋದು. ಮುಸಲ್ಮಾನರು ನಿನಗೆ ಓಟ್ ಕೊಟ್ಟಿರೋದು ಮುಸಲ್ಮಾನ್ ಸಮಾಜಕ್ಕೆ ಮತ್ತು ಎಲ್ಲ ಸಮಾಜಕ್ಕೆ ಸ್ವಲ್ಪ ಜೊತೆ ಒಳಗೆ ತಗೊಂಡು ಹೋಗಬೇಕು. ಆದರೆ ಮುಸಲ್ಮಾನರದು ಸ್ವಲ್ಪ ಇದು ಏನು ಕಷ್ಟ ಸುಖ ಇದೆ ಅದು ನೋಡಬೇಕು, ಅವ್ರಿಗೆ ಏನು ಅನುಕೂಲ ಆಗುತ್ತೆ ಅದು ಮಾಡಿ ಕೊಡಬೇಕಿರೋದು ಜವಾಬ್ದಾರಿ MLA Rizwan Arshad. ಇದು ರೈಲ್ವೆ ಸ್ಟೇಷನ್ ಇದು ಮೆಟ್ರೋದು ಹಾಂ, ಅದು ಹಾಕಿ ಇಟ್ಟಿದ್ದಾರೆ.
ಮೆಟ್ರೋ ಸ್ಟೇಷನ್.
ನಮಗೆ ಏನು ಅಬ್ಜೆಕ್ಷನ್ ಇಲ್ಲ, ಅರ್ಥ ಆಯ್ತಾ? ಹೌದು, ಅವ್ರದ್ದು ಅವ್ರು ಮಾಡ್ಕೊಂಡಿದ್ದಾರೆ. ಈಗ ನಮ್ಮದು ಬಂದು ಇವರು ನಮ್ಮವ್ರದ್ದು ಹೆಸರು, ಅವ್ರ ಭೂಮಿ, ಅವ್ರ ಹೆಸರು ಇಲ್ಲ ಅಂದ್ರೆ ಮತ್ತೆ ಯಾರ್ದು ಬೇಕಾ, ಯಾರ ಹೆಸರು ಬೇಕಾಗಿದೆ? ಇದು ನಾವು ಕೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ಒಂದು ಎರಡನೇ ಏನಂದರೆ, ಈ ನಮ್ಮ ಜನಗಳಿಗೆ ಏನಾಗಿದೆ ಗೊತ್ತಾಗ್ತಾ ಇಲ್ಲ, ಯಾಕೆ ಇವ್ರಿಗೆಲ್ಲ ಬಿಟ್ಕೊಟ್ಟಿದ್ದಾರೆ ಅಂತ, ಯಾಕೆ ಸುಮ್ಮನೆ ಇದ್ದಾರೆ ಅಂತಲೂ ಗೊತ್ತಾಗ್ತಾ ಇಲ್ಲ. ಒಂದು ಇದು ನಡೀತಾ ಇದೆ. ಎರಡನೇ ನೋಡಿ ನೀವು, ಇದು ದರ್ಗಾ ಪ್ರಾಪರ್ಟಿ, ಖಾನ್ಕಾ ಪ್ರಾಪರ್ಟಿ ಎಲ್ಲ ಇವರು ಅಕ್ವೈರ್ ಮಾಡ್ಕೊಂಡೇ ಹೋಗ್ತಾ ಇದ್ದಾರೆ. ನಾನು ಇದಕ್ಕೆ ಲಾಸ್ಟು ಇದ್ರ ಹಿಂದೆ ಇದ್ದಿದ್ದು ವಕ್ಫ್ ಬೋರ್ಡ್ ಚೇರ್ಮನ್ನು, ವಕ್ಫ್ ಬೋರ್ಡ್ ಕಮಿಟಿ ಅಂತ ಅವರಿಂದ ನಮ್ಗೆ ಆಗಿರೋದು ನಷ್ಟ, ಲಾಸು. ಅರ್ಥ ಆಯ್ತಲ್ಲ? ಅವರಿಂದ ಮಾಡಿದ ತಪ್ಪಿಗೆ ನಮ್ಮ ಜನಗೆ, ನಮ್ಮ ಕಮ್ಯುನಿಟಿಗೆ ಎಲ್ಲ ಸಿಕ್ಕಾಪಟ್ಟೆ ಲಾಸ್ ಆಗಿದೆ ಕಾಂಗ್ರೆಸ್ ಗೌರ್ಮೆಂಟ್ಗೆ. ಯಾಕಪ್ಪ ಈಗ ಟಿಪ್ಪು ಸುಲ್ತಾನ್ ರಹಮತುಲ್ಲಾ ಅಲ್ಲಿ ಅವ್ರು ಕೊಟ್ಟಿದ್ದ ಭೂಮಿ ಎಲ್ಲ ಜಾತಿಗೆ, ಎಲ್ಲ ದೇವಸ್ಥಾನಕ್ಕೆ ಎಲ್ಲ ಅವ್ರು ಕೊಟ್ಟರು, ಅದು ಒಂದು ಕಡೆ ಇದೆ. ಅವ್ರು ಆಗ್ಬಿಟ್ಮೇಲೆ ಈ ಬ್ರಿಟಿಷ್ ಸರ್ಕಾರ ಬಂತಲ್ಲ, ಬಂದಮೇಲೆ ಎಲ್ಲ ಪ್ರಾಪರ್ಟಿ ಅವರು ಸೇಫ್ ಮಾಡಿದ್ರಲ್ಲ ಕ್ರಿಶ್ಚಿಯನ್ಸ್ಗೆ, ಆ ಪ್ರಾಪರ್ಟಿನಲ್ಲಿ ನೀವು ಯಾಕೆ ಕೈ ಹಾಕ್ತಾ ಇಲ್ಲ? ಅಲ್ಲಿ ನಿಮಗೆ ಭಯ ಆಗ್ತಾ ಇದೆಯಾ? ಮುಕ್ಕಾಲು ಭಾಗ ಹಳೆ ಬೆಂಗಳೂರು ತೋಟದಲ್ಲಿ ಕ್ರಿಶ್ಚಿಯನ್ದು ಇದೆ. ಆಸ್ಪತ್ರೆ ಮತ್ತು ಹಾಸ್ಪಿಟಲ್ ಮತ್ತೆ ಲಾಸ್ಟ್ ಟೈಮ್ ಹಿಜಾಬ್ ಟೈಮ್ನಲ್ಲಿ ಮಂಗಳೂರಿನಲ್ಲಿ ಅವರು ಮಂಡ್ಯ ಹೆಸರಿನಲ್ಲಿ ಒಂದು ಹುಡುಗಿ ಅಲ್ಲ ಹೋಗ್ಬಾರ ಹೇಳಿದ್ಕೆ ಯಾರು ಹೋಗ್ಬಾರ್ದಂತ ಆರ್ಡರ್ ಮಾಡ್ತಾನೆ. ಯಾರೇ? DK Shivakumar order ಮಾಡ್ತಾನೆ. ಆ ಟೈಮ್ನಲ್ಲಿ ನಮ್ಮ ಮುಸ್ಲಿಂ ಲೀಡರ್ಗಳು ಯಾರೂ ಬಾಯಿ ಬಿಚ್ಚಿಲ್ಲ, ಅವ್ರಿಗೆ ಇಷ್ಟೊಂದು ಹೇಳೋಕ್ಕೆ ಶಕ್ತಿ ಬಂದಿಲ್ಲ. ಅರೆ ನಮ್ಮ ಧರ್ಮ ಮಾತಿದು, ನಮ್ಮ ಧರ್ಮ ಮಾತು, ನಮ್ಮದು ಇದು ಜಿಮ್ಮೆದಾರಿ, ನೋಡೋದು ನಮ್ಮ ಜವಾಬ್ದಾರಿ. ನೀವು ನಮಗೆ ತಡೆಯೋಕ್ಕಾಗಲ್ಲ. ಮುಂದೆ ನಿಮಗೆ ಮುಸ್ಲಿಂ ಒಟ್ಟು ಬೇಕಾ ಬೇಡ ಅಂತ ಕೇಳೋಕ್ಕೆ ಯಾವ ಮುಸ್ಲಿಂ ಲೀಡರ್ನಲ್ಲಿ ಧೈರ್ಯನೂ ಬಂದಿಲ್ಲ, ಹೇಳೋಕೆ ಅವ್ರ ಮುಂದೂ ಬಂದಿಲ್ಲ. ಅರ್ಥ ಆಯ್ತಾ? ಅದೇ ವೀಕ್ ಪಾಯಿಂಟ್ ಇಟ್ಕೊಂಡ್ಬಿಟ್ಟು ಇವರು ಎಲ್ಲಿ ನೋಡಿದ್ರು ಹಾಪ್ಕಾಮ್ಸ್ ಪ್ರಾಪರ್ಟಿ, ಹಾಪ್ಕಾಮ್ಸ್ ಲಾಲ್ಬಾಗ್ ಹತ್ರ, ಅದು ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿದ್ರ ಮೇಲೇನು ಮತ್ತೆ ಈ ವಕ್ಫ್ ಬೋರ್ಡ್ ಲಾಸ್ಟ್ ಹಿಂದೆ ವಕ್ಫ್ ಬೋರ್ಡ್ ಚೇರ್ಮನ್ ಅವರು ಬಿಟ್ಟು ಕೊಟ್ಟಿರೋದು ಯಾರಪ್ಪಂದು ಅಂತ ನಾನು ಕೇಳ್ತಾ ಇದ್ದೀನಿ. ಅರ್ಥ ಆಯ್ತಾ? ಈ ಸರ್ಕಾರಕ್ಕೆ ಬುದ್ಧಿ ಬರಬೇಕು. ಇಲ್ಲ ಅಂದರೆ ಈ ಕಾಂಗ್ರೆಸ್ ಪಾರ್ಟಿ ಹೈಕಮಾಂಡ್ಗೆ ಮತ್ತೆ ತಲುಪಿಸಿ ನೀವು ಮುಂದೆ ಇದೇ ರೀತಿ ಇದ್ರೆ ಕಾಂಗ್ರೆಸ್ ಪಾರ್ಟಿ ಇಲ್ಲಿ ಬರೋದಿಲ್ಲ. ಸಿದ್ದರಾಮಯ್ಯ ಕುರ್ಬಾ ಕಮ್ಯುನಿಟಿಗೆ ತೊಗೊಂಬಂದು ಗೆಲ್ಲಿಸ್ಕೊಳ್ಳಿ, ಅವ್ರು ಬೇರೆ ಅವರು ಅವ್ರ ಕಮ್ಯುನಿಟಿಗೆ ತೊಗೊಂಬಂದು ಅವರು ವಿನ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಮುಸ್ಲಿಂ ಒಟ್ಟಿಗೆ ಮುಸ್ಲಿಂ ಮಾಡ್ತಾ ಇರೋದು ಅನ್ಯಾಯ. ಒಳ್ಳೆ ರೀತಿಯಿಂದ ಚಾಕು ಹೊಡಿತಾ ಇದ್ದಾರೆ.
ಸುಮ್ಮನೆ ಸುಮ್ಮನೆ ಅದು ಮಂಡ್ಯ ಇಶ್ಯೂ ತಗೊಂಬಂದರು. ತಗೊಂಬಂದು ಅಲ್ಲಿ 25-30 ಜನಕ್ಕೆ ನಮ್ಮ ಹುಡುಗರನ್ನ ಹಾಕಿದ್ದಾರೆ. ಏನಂತ ಕೇಳಿದರೆ ಅದು ಏನು ಕಳ್ಳು ಹೊಡೆದ್ಬಿಟ್ರು, ಯಾರು ಹೊಡೆದ್ರು ಯಾರಿಲ್ಲ, ಬೇರೆಯವ್ರು ಬಂದು ಬಂದು ಹೇಳ್ತಾ ಇದ್ದಾರೆ ಅದು ಯಾರು ಹೊಡೆದಿಲ್ಲ, ಇವರೇ ಮಾಡಿರೋದು, ಮತ್ತೆ ಮುಸಲ್ಮಾನವ್ರಿಗೆ ಈ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಆ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಅದೇ ಬರ್ತಾ ಇದ್ದೀನಿ.
ಮುಸ್ಲಿಂ
ಈಗ ಯಾರು ಇಷ್ಟೆಲ್ಲ ಆಗ್ತಾ ಇದೆ, ಯಾವ ಮುಸ್ಲಿಂ ಲೀಡರ್ಗಳು ಅಲ್ಲಿ ಹೋಗಿ ಏನು ವಿಷಯ, ಏನಾಯ್ತು, ಹೆಂಗಾಯ್ತು, ನಿಜಾನ ಸುಳ್ಳ, ಇದು ಕೇಳಕ್ಕೆ ಯಾರು ಅಲ್ಲಿ ಗಂಟ ಹೋಗೋಕ್ಕೆ ಪಾಪ ಕಾಲು ನೋವ್ತದೆ ಅವರಿಗೆ, ಹೋಗ್ಲಿಲ್ಲ. ಇವ್ರು ಮುಸ್ಲಿಂ ಲೀಡರ್ ಅಂತ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಬರಬೇಕು, ಅರ್ಥ ಆಯ್ತಾ? ಇವ್ರು ಮುಸಲ್ಮಾನರಲ್ಲ, ಮುಸ್ಲಿಂ ಹೆಸರಿನಲ್ಲಿ ನಾಚಿಕೆ ಇವ್ರಿಗೆಲ್ಲ. ಈಗ ನಮ್ಮ ಜಾಮಾ ಮಸ್ಜಿದ್ ಕಮಿಟಿ ಸಿದ್ದರಾಮಯ್ಯಗೆ ಕಲೆಕ್ಷನ್ ಇದೆ. ಅವನು ಜಮೀರ್ ಅಹಮದ್ ಖಾನ್ ತುಂಬ ಅವ್ರಿಗೆ ಹತ್ರ ಇದ್ದಾರೆ. ಅವ್ರು ಹೇಳ್ಬೋದಾಗಿತ್ತು, ನೋಡಪ್ಪ ಇದು ಆಗ್ತಾ ಇರೋದು ತಪ್ಪು ಮುಸಲ್ಮಾನ್ ಕಮ್ಯುನಿಟಿಗೆ, ನೀವು ಯಾಕೆ ಈ ಥರ ಮಾಡ್ತಾ ಇದ್ದೀರ ಅಂತ ಅವರು ಕೇಳಲಿಕ್ಕೆ ಹೋಗ್ತಾ ಇಲ್ಲ. ಈ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ರಲ್ಲ ಕಾಂಗ್ರೆಸ್ ಪಾರ್ಟಿ, ಅವರು ಹೋಗೋಕ್ಕೆ ಕೇಳಲಿಕ್ಕೆ ಹೋಗ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ಸುಲ್ತಾನ್ ಶಾ ಹೆಸರಿಗೆ ಚೇಂಜ್ ಮಾಡಕ್ಕೆ ಹೋದ್ರೆ ಇದೆಲ್ಲ ತುಂಬ ತಪ್ಪಾಗತ್ತೆ. ಈ ಜಿಮ್ಮೆವಾರಿ ಲೋಕಲ್ MLA Rizwan Arshad ಕೇಳ್ಕೋಬೇಕು. ನೀನು ಸುಮ್ಮನೆ ಇದ್ರೆ ಆಗಲ್ಲಪ್ಪ, ನಿನಗೆ ಬರೇ ನಿಮ್ಮ ಇದು ನೀನು ಮಾಡ್ತಾ ಇದೆಯಲ್ಲ ಪೊಲಿಟಿಕಲ್, ನಾನು ಈ ಥರ ಹೋದರೆ ಹಿಂದೂ ಹೋಟ್ ಬರುತ್ತೆ ಇಲ್ಲ ಅಂತ ನಿಮ್ಮಂಥವ್ರು ತಗೊಂಡ್ಬಿಟ್ಟು ನಿಮಗೆ ನಿಮ್ಮ ಕುಟುಂಬಕ್ಕೆ ಆರಾಮ ಮಾಡೋಕ್ಕೆಲ್ಲಪ್ಪ. ನಿಮ್ಮ ಬಗ್ಗೆ ನಾವು ಹಿಂದೂ ಬಿರಾದರಿನಲ್ಲಿ ಯಾರನ್ನ ತಗೊಂಡ್ಬರ್ತಾ ಇದ್ದಾರೆ, ಅವ್ರು ನಮ್ಮ ಕೆಲಸ ಮಾಡ್ತಾ ಇದ್ರು. ನಿನಗೆ ಯಾಕೆ ಒಂಥರ ಯೋಚನೆ ಇದೆ, ನಾನು ಮುಸಲ್ಮಾನ್ ಹೆಸರು ತಗೊಂಡು ಹೋದ್ರೆ ಅದೇ ರೀತಿ ನಾವು ಹಿಂದೂ MLA ಮತ್ತು ಮಿನಿಸ್ಟರ್ ಅವ್ರ ಹತ್ರ ಅವ್ರಿಗೆ ತಗೊಂಬಂದ್ರೆ ಮುಂದೆ ಅವ್ರು ನಮಗೂ ಅದೇ ರೀತಿ ಅವ್ರು ನಮಗೆ ಸಹಾಯ ಮಾಡ್ತಾಯಿದ್ರು. ಯಾಕಂದರೆ ಅವ್ರಿಗೂ ನಮ್ಮೂರು ಸಿಕ್ಕಿದ್ರೆ ಅವ್ರ ಊಟ ಅವ್ರಿಗೆ ಸಿಕ್ಕೇ ಸಿಕ್ಕತ್ತೆ, ನಮ್ಮ ಊಟ ಸಿಕ್ಕಿದ್ರೆ ಅವ್ರು ವಿನ್ನಾಗತ್ತೆ, ಅವ್ರು ನಮ್ಮ ಕೆಲಸ ಮಾಡ್ತಾಯಿದ್ರು. ನೀವು ಇದು ಮಾಡ್ತಾ ಇರೋದು ಅದಕ್ಕೆ ನಿಮ್ಮಿಂದ ಅವರೇ ಒಳ್ಳೇದಿಲ್ಲ ಅಂತ ಒಂದು ಒಂಥರ ನನಗೆ ಅನಿಸ್ತಾ ಇದೆ. ಅರ್ಥ ಆಯ್ತಾ? ಇವರು ಮುಸೀತದ ನೋಡೋಣ.
ಅವರು ಎಂ.ಎ. ಹಾರಿಸು ಬಂದು ಇದು ಮೈದಾನದಲ್ಲಿ, ಈದ್ ಮುಬಾರಕ್ ಮೈದಾನದಲ್ಲಿ ಹೇಳಿದರು, 6 ಮಂತ್ ಟೈಮ್ ಕೊಡಿ, ನಾನು ಆ ರೋಡ್ಗಳು ಕರೆಕ್ಟ್ ಮಾಡ್ತೀನಿ ಅಂತ ಹೇಳಿದರು.
ಯಾವಾಗ 6 ಮಂತ್ ಯಾವ ಮೈದಾನದಲ್ಲಿ ಯಾವ ಟೈಮ್ ಯಾವ ಹಬ್ಬ ಮೇಲಪ್ಪ ಹೇಳಿರೋದು?
ಈದ್ ಮುಬಾರಕ್.
ಈದ್ ಮುಬಾರಕ್ ಯಾವ ಈದ್ ಮುಬಾರಕ್? ರಂಜಾನ ಇಲ್ಲ ಬಕ್ರೀದ ಇಲ್ಲ ಮೀಲಾದ?
ರಂಜಾನ್, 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 ರಂಜಾನ್.
ರಂಜಾನ್. ಆ ರಂಜಾನ್ನಲ್ಲಿ ಏನ್ ಗತಿ ಆಗಿತ್ತು ನೋಡಿಲ್ವಾ? ಆ ಮಳೆ ಸುರಿತಾ ಇದ್ದಿದ್ದು, ಆ ರೋಡು, ಆ ಕೆಸ ಅದು ಗೊತ್ತೇ ಆಗ್ಲಿಲ್ಲ. ಅವನಿಗೆ ಬುದ್ಧಿ ಇಲ್ವಾ? ಮಸ್ಜಿದ್ಗಳು ಇರೋದು, ಜನಗಳು ನಮಾಜ್ಗೆ ಹೋಗೋದು ಬರೋದು ಅವ್ನಿಗೆ ಗೊತ್ತಿಲ್ಲ. ಅದೇ ರೀತಿ ನಫೀಷನಲ್ಲಿ ಮಾಡಕ್ ಆಗ್ತಾ ಇದ್ದ ಅವನಿಗೆ? ಅವ್ನು ಜವಾಬ್ ಕೊಡೋಕೆ ಆಗ್ತಾ ಇದ್ದ? ಅರ್ಥ ಆಯ್ತಾ? ಮುಸಲ್ಮಾನರು ಅಂತ ಹೇಳ್ಬಿಟ್ಟು ನೀವು ತುಳಿದ ಅಲ್ಲ, ಏನು ಆಗ್ಲಿ ಆಗ್ಲಿ ಆಗತ್ತೆ. ಯಾಕೆ ತಪ್ಪು ಏನಾಗಿದೆ ಗೊತ್ತಾ? ನೋಡಪ್ಪ, ಅಲ್ಲಿ ಹೋಗಿ ಇಲ್ಲ ಅವರು ಇವನೇ ಗೆದ್ದಕ್ಕಾಗಲ್ಲ ಅಲ್ಲಿ.
ಇಲ್ಲಿ ನಮ್ಮ ಗೂಬೆಗಳು ಇಲ್ಲಿ ವೋಟ್ ಕೊಟ್ಟಿರೋದು, ನಮ್ಮ ಗೂಬೆಗಳು ವೋಟ್ ಕೊಟ್ಟು ಮುಂದೆ ತಗೊಂಡ್ಬಂದಿರೋದು. ಅವನು ಬಾಬಾ ಬೇರೆ ಜಾತಿಗೆ ಇಟ್ಕೊಂಡು ಹೋಗ್ತಾ ಇದ್ದಾನೆ, ಮುಸಲ್ಮಾನರ ಪಕ್ಕ ಇಟ್ಟಿದ್ದಾನೆ. ಇಂಥ ಹೆಸರು ಮುಸಲ್ಮಾನರ ಹೆಸರು ತಗೊಬಂದಿರೋದ್ರಿಂದ ಇವ್ರ ಮೇಲೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅವ್ರ ಕೇಳಕ್ಕೂ ಜನ ಮುಂದೆ ಹೋಗ್ತಾ ಇಲ್ಲ, ಏನಾಗಿದೆ ಗೊತ್ತಿಲ್ಲ. ರೌಡಿಸಮ್ಮು ಏನೇನು ಇವ್ರ ಪಕ್ಕ ನಡೀತಾ ಇರೋದು ಎಲ್ಲ ಕಡೆ. ಅವ್ನ ಮಗ ಆತು ಎಷ್ಟು ಸಲ ಎರಡು ಸಲ ಕಂಪ್ಲೇಂಟ್ ಬಂತು. ಆ ಫಸ್ಟ್ ಟೈಮ್ನಲ್ಲಿ ಎಲ್ಲೋ ಇಲ್ಲಿ ಬಾರ್ನಲ್ಲಿ ಗಲಾಟೆ ಆಗಿತ್ತು, ಆ ಟೈಮ್ನಲ್ಲಿ ಟಿಕೆಟ್ ಕೊಡೋಕ್ಕಾಗ್ತಾ ಇರಲಿಲ್ಲ. ನಾನು ರಾಹುಲ್ ಗಾಂಧಿಗೆಲ್ಲ ಇಲ್ಲಿಂದ ಮೆಸೇಜ್ ಕಳಿಸಿದೆ, ತಪ್ಪಾಗತ್ತಪ್ಪ ಅಂತ ನಾನು ಕಳಿಸಿದೆ ಆ ಟೈಮ್ನಲ್ಲಿ. ಇವರೆಲ್ಲ ಯಾರಪ್ಪ? ಕೇರಳ ಒಳಗೆ ಹೋಗಿ ನಾವು ಒಂದು MLA ಗೆದ್ಸ್ಕೊಂಡು ಬರೋಕ್ಕಾಗತ್ತಾ? ನಾವು ಅಂಗಡಿ ಬಿಚ್ಚಕ್ಕಾಗಲ್ಲ ಅಲ್ಲಿ. ಅಲ್ಲಿ ನಮಗೆ ನೋಡ್ತಾರ ಕೇರಳದಲ್ಲಿ. ಇವ್ರು ಬೆಂಗಳೂರು ಬಂದು ಕರ್ನಾಟಕನೆಲ್ಲ ಇವರೆಲ್ಲ ಅಕ್ವೈರ್ ಮಾಡ್ಬಿಟ್ರಲ್ಲಪ್ಪ ಇವರು. ಇವ್ರಿಗೆ ಯಾರು ಕೇಳೋರಿಲ್ವಾ? ಏನಾಗ್ತಾ ಇರೋದು ಈ ನಮ್ಮ ಸಿಟಿಗೆ, ನಮ್ಮ ರಾಜ್ಯಕ್ಕೆ ಏನಾಗ್ತಾ ಇದೆ? ಈ ಪಕ್ಷಕ್ಕೆ ಯಾವ ಪಕ್ಷ ಇದು ಅಂತ ನಾವು ಈ ಪಕ್ಷ ಹಿಂದೆ ಹೋಗ್ತಾ ಇರೋದು. ಸೆಕ್ಯುಲರು ಸೆಕ್ಯುಲರ್ ಅಂತ ಹೇಳಿ ಹೇಳಿ ಚೂರ ಆಗ್ತಾ ಇದಾರಲ್ಲಪ್ಪ. ಇಲ್ಲ ಹಿಜಾಬು ಬಂದಿಲ್ಲ, ಅಜಾನು ಬಂದಿಲ್ಲ, ಅವಕಾಶಿ ಮತ್ತು ಯಾವುದಾದ್ರು ದೇವಸ್ಥಾನ ಹತ್ರ ಬಿಸ್ನೆಸ್ಸು ಮತ್ತು ಹುಡುಗರು DJಲ್ಲಿ KGಯಲ್ಲಿ ಬಂದ ತಕ್ಷಣ ನಾವು ಎಲ್ಲ ಕೇಸ್ ಮುಗಿಸ್ತೀವಿ ಅಂತ ಹೇಳಿ ಎಲ್ಲ ಥರ ನಮಗೆ ಮೋಸ ಮಾಡಿರೋದು ಈ ಕಾಂಗ್ರೆಸ್ ಪಕ್ಷ.
ಇವತ್ತು ನೋಡಿದ್ರೆ ಹೊಸದು ಮದ್ದೂರು.
ಇದು ಮಾಡಿರೋದು. ಅದು ಮತ್ತೆ ಇದು ಹೊಸ ಹೊಸ ಈ ಸ್ಟಾರ್ಟ್ ಮಾಡಿಬಿಟ್ರು ಯಾವುದು ಮದ್ದೂರ್ದು. ಇದೇ ರೀತಿ ರಾಯಚೂರು ಆಗಿದೆ, ಅದೇ ಸೇಮ್ ಡೇ ರಾಯಚೂರಿನಲ್ಲಿ ಜಗಳ ಆಗಿದೆ. ಆದರೆ ಕೂಡ ರಾಯಚೂರು ಹುಡುಗರು ಯಾರಪ್ಪ ಅಂದರೆ ಹಿಂದೂ ಬಿರಾದರಿ ಇದು. ಹೆಸರೇನು ಮುಸಲ್ಮಾನ್ದು, ಮಾಡಿರೋದು ಹಿಂದೂ ಬಿರಾದರಿ. ಇಲ್ಲೇ ಅದೇ ರೀತಿ ಆಗಿದೆ. ನಾನು ಕೇಳ್ತಾ ಇರೋದು ಅಲ್ಲಿ ಹೋಗ್ಬಿಟ್ಟು ವಿಚಾರಣೆ ಮಾಡಬೇಕಲ್ಲ, ಇದು ಏನು ನಿಜ ಏನು ತಪ್ಪು, ಯಾರ ಜಿಮ್ಮೆದಾರಿ ಇದು, ಈ ಜವಾಬ್ದಾರಿ ಯಾರ್ದು? ಲೀಡರ್ಗಳದ್ದು. ಮತ್ತು ಸುಮ್ಮನೆ ಯಾಕೆ ತಗೊಂಬ ನಾವು ಮುಸ್ಲಿಂ ಲೀಡ್ರು ಮುಸ್ಲಿಂ ಲೀಡ್ರು ಅಂತ ಹೇಳೋದು, ಇದರಿಂದ ಬೇರೆಯವ್ರು ತಗೊಂಬಂದ್ಬಿಟ್ರೆ ಒಳ್ಳೇದಂತ ಕಾಣಿಸ್ತಾ ಇದೆ. ಇದೆಲ್ಲ ಇದೇ ಹೇಳಕ್ಕೆ ಈಗ ನಾನು ನಿಮ್ಮನ್ನು ಕರೆಸಿದ್ದೀನಿ. ಜಮೀರ್ ಅಹಮದ್ ಖಾನ್ ತುಂಬ ಹತ್ರ ಇದೆ ಜಾಮಾ ಮಸ್ಜಿದ್ ಮತ್ತು ತುಂಬ ಉಲ್ಮಾಗೆ ಸಿದ್ದರಾಮಯ್ಯ ತುಂಬ ಹತ್ರ ಇದ್ದಾರೆ. ಅವ್ರು ಹೇಳಿಬಿಟ್ಟು ಏನಿದೆ ಫಸ್ಟ್ ಇದು ಸೆಟಲ್ಮೆಂಟ್ ಆಗಬೇಕು, ಇದು ನೋಡಬೇಕು. ಮಂಡ್ಯ ಏನಾಗಿದೆ, ರಾಯಚೂರು ಏನಾಗಿದೆ, ಅವಕಾಫ್ನಲ್ಲಿ ಯಾಕೆ ಕೆಲಸ ಆಗ್ತಾ ಇಲ್ಲ, ಏನಿದು ಸುಲ್ತಾನ್ ಶಾ, ಅದೆಲ್ಲ ಸುಲ್ತಾನ್ ಶಾನಲ್ಲಿ ಏನಾಗ್ತಾ ಇದೆ, ಮುಸ್ಲಿಂ ಇಟ್ರಲ್ಲ ಅವನು, ಅವರು ಹೋಗ್ಬಿಟ್ಟು ಇಮಿಡಿಯೇಟ್ ಕೇಳಬೇಕು. ಯಾವ ಜವಾಬ್ದಾರಿ ಒಬ್ಬನೇ ಅಂತ ತೋರಿಸ್ಕೊಂತ ಇದ್ದಾರೆ ಜಮೀರ್ ಅಹಮದ್ ಖಾನ್. ಹೋಗ್ಬೇಕು, ಅವ್ರ ಜವಾಬ್ದಾರಿ ಅವ್ರು ಹೋಗ್ಬಿಟ್ಟು ಸಿದ್ದರಾಮಯ್ಯ ಹೇಳಿ ಏನಪ್ಪ ಇದು ಆಗ್ತಾ ಇರೋದು, ಮುಂದೆ ನಮ್ಮ ಪಕ್ಷಕ್ಕೆ ತುಂಬ ತೊಂದರೆ ಆಗುತ್ತೆ ನೀವು ಮಾಡ್ತಾ ಇರೋದು, ಸುಲ್ತಾನ್ ಶಾ ಹೆಸರು ಸುಲ್ತಾನ್ ಶಾನೇ ಬರಬೇಕು ಶಿವಾಜಿನಗರದಲ್ಲಿ.
ಈ ಸ್ಟೇಷನ್ ಹೆಸರು ಮೆಟ್ರೋದು ಅಂತ ಅವ್ರಿಗೆ ಹೇಳಬೇಕು. ಮತ್ತು ಈ ಜನ ಗಲಾಟೆ ಆಗ್ತದೆ, ವೆರಿಫೈ ಆಗಬೇಕು ಪಿನ್ ಟು ಪಿನ್. ಯಾಕಂದರೆ ನಮ್ಮ ರಾಜ್ಯ ಜನಗಳಿಗೆ ಸಮಾಧಾನ ಬೇಕು, ಆರಾಮ ಇರಬೇಕು, ಇನ್ವೆಸ್ಟಿಗೇಷನ್ ಕರೆಕ್ಟ್ ಆಗಬೇಕು.
ತನಿಖೆ, ಇನ್ವೆಸ್ಟಿಗೇಷನ್.
ಇದು ಮಾಡೋಕ್ಕೆ ಜಮೀರ್ ಅಹಮದ್ ಖಾನು, ಸಿದ್ದರಾಮಯ್ಯ ಮತ್ತು ನಮ್ಮ ಜಾಮಾ ಮಜೀದು ಕಮಿಟಿ ಆ್ಯಂಡ್ ಇಮಾಮು ಮತ್ತು ಬೇರೆ ಉಲ್ಮಾ ಪ್ರೆಸಿಡೆಂಟ್ ಇದ್ದಾರಲ್ಲ, ಹೋಗಿ ಸೇರಿ ಮಾಡಬೇಕಂತ ನಾನು ಹೇಳ್ತಾ ಇದ್ದೀನಿ.